ಎಲ್ಲಿ ಹಣ್ಣಿರ್ತದೆ ಅಲ್ಲಿಗೆ ಕಲ್ಲು ಹೊಡೆಯೋದು ಜನ. ಈಗ ಸುಮಾರು ನಮ್ಮ ಇದರಲ್ಲಿ ಐನೂರ ನಲ್ವತ್ತ್ಮೂರು ಪಾರ್ಲಿಮೆಂಟ್ ಮೆಂಬರ್ ಇದ್ದಾರೆ. ಅದರಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಇದ್ದಾರೆ. ಆ ಇಪ್ಪತ್ತೆಂಟು ಜನದಲ್ಲಿ ಇಪ್ಪತ್ತೈದು ಜನ ಬಿ ಜೆ ಪಿಯವರಿದ್ದಾರೆ. ಕರ್ನಾಟಕದಲ್ಲಿ ಇಬ್ಬರು ಮಾತ್ರ ಸಿದ್ದರಾಮಯ್ಯನವ್ರ ಬಗ್ಗೆ ಆಡೋದು. ಇಲ್ಲಿ ಮೈಸೂರು ಭಾಗದಲ್ಲಿ ಪ್ರತಾಪ್ ಸಿಂಹ ಒಬ್ಬ, ಇನ್ನೊಬ್ಬರು ಸೌತ್ ಕೇಂದ್ರದಲ್ಲಿ ಅನಂತಕುಮಾರ್ ಹೆಗಡೆ. ಇವರಿಬ್ಬರಿಗೂ ಟಿಕೆಟ್ ತಪ್ತಾ ಇದೆಯಲ್ಲ, ಏನಾರು ಒಂದು ಮಾಡಬೇಕು, ನಾವು ಹಿಂದೂಗಳಿಗೆ ಅದು ಮಾಡ್ತಾಯಿದ್ದೀವಿ ಅಂತ. ಯಾರು ಹಿಂದೂಗಳು? ಏನು ಸ್ವತಂತ್ರ ಬಂದಿಗೆ ಎಪ್ಪತ್ತೈದು ಎಪ್ಪತ್ತೇಳು ವರ್ಷ ಆಗ್ತೈತೆ, ನಾವೆಲ್ಲರೂ ಹಿಂದೂಗಳಾಗೇ ಇದ್ದೀವಿ, ನಮ್ಮಲ್ಲಿ ಯಾರಿಗೂ ಬೇರೆ ಬೇರೆ ಭಾವನೆಗಳಿಲ್ಲ. ಇವ್ರು ಸುಮ್ಮನೆ ಹುಟ್ಟಾಕೋದು, ಇದು ಹಿಂಗೆ ಅದು ಹಿಂಗೆ ಅಂತೇಳಿದ್ದೇನೆ. ಇಲ್ಲಿ ಯಾವುದೇ ರೀತಿ ಈಗ ನೋಡ್ರಿ, ನೆನ್ನೆನೂ ಹೇಳಿದೆ ನಾನು, ಸಂವಿಧಾನ ಬದಲಾವಣೆ ಮಾಡೋಕ್ಕೆ ನಮಗೆ ಹೆಚ್ಚು ಪಾರ್ಲಿಮೆಂಟ್ ಮೆಂಬರ್ಗಳನ್ನ ಕೊಡಿ ಅಂತ. ಇದನ್ನು ಯಾರು ಕೇಳೋರು ಇಲ್ವಾ? ಸಂವಿಧಾನ ಬದಲಾವಣೆ ಮಾಡೋದು ಅಂದ್ರೆ ಏನರ್ಥ? ಈ ಥರ ಈ ಇದರಲ್ಲಿ ಇವರಿಬ್ಬರು ಪಾರ್ಲಿಮೆಂಟ್ ಮೆಂಬರ್ಗಳು ನಮಗೆ ಈ ನಮ್ಮ ಕರ್ನಾಟಕದಿಂದ ಕಟ್ತಾರ ಜಿ ಎಸ್ ಟಿ ಕಟ್ತಾ ಇದ್ದೀವಲ್ಲ, ಆ ದುಡ್ಡು ನಮ್ಮ ಕರ್ನಾಟಕಕ್ಕೆ ಎಷ್ಟು ಕಡಿಮೆ ಬರ್ತಾ ಐತೆ, ಬೇರೆ ಸ್ಟೇಟ್ಗೆ ಎಷ್ಟು ಹೋಗ್ತೈತೆ, ಅದೊಂಥರ ಇದು ಇವ್ರಿಗಿಲ್ಲ. ಸುಮ್ಮನೆ ಬೇಡದಿರೋ ಕೆಲಸಗಳು ಇವ್ರು ಮಾಡೋದು ಅಷ್ಟೇ.
ಎಲ್ಲೋ ಒಂದ್ ಕಡೆ ಪ್ರತಾಪ್ ಸಿಂಹ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೈ ತಪ್ಪುವ ಒಂದು ಊಹಾಪೋಹ ನಡೀತಿದೆ ಸರ್. ಎಲ್ಲೋ ಸಿದ್ದರಾಮಯ್ಯ ಹೆಸರು ಬಳಸಿದ್ರೆ ಮತ್ತಷ್ಟು ವರ್ಚಸ್ ಹೆಚ್ಚಾಗ್ಬೋದು ಅನ್ನೋ ಒಂದು ಆಲೋಚನೆ ಏನಾದ್ರು ಇದೆಯಾ?
ಇರ್ಬೋದು ಇರ್ಬೋದು ಸಿದ್ದರಾಮಯ್ಯನವರೇ ಹೆಸರು ಬಳಕೆ ಮಾಡಿದ್ರೆ ನಾನು ಅವ್ರಿಗೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಮಾಡಿದ್ರಲ್ಲಪ್ಪ. ಈಗ ವರ್ಣ ಕಾನ್ಸ್ಟಿಟ್ಯೂನ್ಸಿನ ಕ ಕ್ಯಾಂಡಿಡೇಟ್ ಆಗಿ ಸಿದ್ದರಾಮಯ್ಯನವ್ರು ನಿಂತಿದ್ರು, ಇವರು ಹೋದ್ರು ಕ್ಯಾನ್ವಾಸ್ ಮಾಡಿದ್ರು, ಜನ ಎಲ್ಲ ಯಾರ ಮೇಲೆ ದಂಗೆ ದಂಗೆ ಎದ್ರು? ಇವನ ಮೇಲೆ ದಂಗೆ ಎದ್ದಿದ್ದು. ಸುಮ್ಮನೆ ಸಿದ್ದರಾಮಯ್ಯನವ್ರಿಗೆ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಈ ಕರ್ನಾಟಕದ ಜನ ಏನು ಮೂರ್ಖರಲ್ಲ ಇವನು ಹೇಳ್ದಂಗೆ ಕೇಳೋಕ್ಕೆ. ಇವರು ಅರ್ಥ ಮಾಡ್ಕೋಬೇಕು. ಇವ್ರದ್ದು ಏನಿದೆ, ಇವರೇನೋ ಒಂದು ರಿಪೋರ್ಟ್ ಕಾರ್ಡ್ ಅಂತ ಬಿಟ್ಟಿದ್ದಾರೆ, ಆ ರಿಪೋರ್ಟ್ ಕಾರ್ಡ್ ಓದ್ ನೋಡಿ, ಇಪ್ಪತ್ತೈದಕ್ಕೆ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ಮಾಡ್ತೀನಿ, ಈಗ ಆಶ್ವಾಸನೆ ಕೊಟ್ಟಿದ್ದಾರೆ. ಏನದಾ ರಿಪೋರ್ಟ್ ಕಾರ್ಡ್ ಅಂದರೆ ಜನಗಳಿಗೆಲ್ಲ ಮಂಕ್ ಬೂಜಿ ಬೂದಿ ಹರ್ಚೋಕ್ಕೆ. ಅದರಿಂದ ಇವ್ರ ರಿಪೋರ್ಟ್ ಕಾರ್ಡೆಲ್ಲ ನೋಡಿದಾರೆ ಅವರೂ, ರಿಪೋರ್ಟ್ ಕಾರ್ಡಲ್ಲಿ ಎಷ್ಟು ಸತ್ಯ ಇದೆ ಅಂತ ಗೊತ್ತಾಗಿದೆ ಅವ್ರಿಗೆ. ಈಗ ಈಗ ಪಾರ್ಲಿಮೆಂಟ್ಗೆ ಹೋಗೋಕ್ಕೆ ಇವರು ಪಾಸ್ ಕೊಟ್ಟಿದ್ರಲ್ಲಪ್ಪ, ಸ್ಮೋಕ್ ಬಾಂಬ್ ಆಯ್ತಲ್ಲ, ಆ ಸ್ಮೋಕ್ ಬಾಂಬ್ ಅಲ್ಲದೆ ಬೇರೆ ಏನಾರು ಆಗಿದ್ರೆ ಏನು ಮಾಡಬೇಕು ನಾವು? ಅದ್ರ ಬಗ್ಗೆ ಏನು ಹೇಳಲ್ಲ. ಈ ರಿಪೋರ್ಟ್ ಕಾರ್ಡೆಲ್ಲ ಹೇಳ್ಬೇಕು ಅದನ್ನೂ, ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ನನಗೂ ಈ ಥರ ಒಂದು ಪಾಸ್ ಕೊಟ್ಟಿದ್ದೆ, ಅದರಲ್ಲೂ ಆಗಿದ್ದೆ ಅಂತ. ಅದು ರಿಪೋರ್ಟ್ ಕಾರ್ಡೇ ತಾನೇ. ಈಗ ನಾವು ಯಾವ್ದಾರು ಎಕ್ಸಾಮ್ ತಗೊಂಡ್ರೆ ಆರು ಸಬ್ಜೆಕ್ಟ್ ಇರ್ತದೆ, ಅವರು ಐದು ಪಾಸ್ ಆಗಿದ್ರೆ ಐದಕ್ಕೆ ಮಾತ್ರ ರಿಸಲ್ಟ್ ಹಾಕ್ತಾರಾ? ಒಂದು ಫೇಲ್ ಆಗಿದ್ರೆ ಫೇಲ್ ಅಂತಲೂ ಹಾಕ್ತಾರೆ. ಗೊತ್ತಿಲ್ಲ ಇವರಿಗೆ ರಿಪೋರ್ಟ್ ಕಾರ್ಡ್ ಮಾಡೋರಿಗೆ. ರಿಪೋರ್ಟ್ ಕಾರ್ಡಲ್ಲಿ ಏನು ಹಾಕಬೇಕು ಅಂತ ಇವ್ರದ್ದು ಮಾತ್ರ ಹಾಕ್ಬಿಟ್ರೆ ನೆಗೆಟಿವ್ ಥಿಂಗ್ಸ್ ಯಾರು ಹಾಕ್ತಾರೆ? ಇವ್ರು ಹಾಕ್ಕೊಂಡಿದಾರಲ್ಲ ಮೈಸೂರು ಟು ಬೆಂಗಳೂರು ಹೈವೇಗೆ, ಇವ್ರದ್ದೇನು ನಮ್ಮ ಮೈಸೂರಿಂದ ಸಿದ್ಲಿಂಗ್ಪುರದ ಗಂಟ ಮಾತ್ರ ನಮಗೆ ಹೈವೇ ಸೇರೋದು ಮೂರು ಕಿಲೋಮೀಟ್ರು. ಅದಾದಮೇಲೆ ಸುಮಲತಾ ಅವ್ರು ಬರ್ತಾರೆ ಮಂಡ್ಯ, ಅದಾದಮೇಲೆ ಡಿ ಕೆ ಶಿವಕುಮಾರ್ ಅವ್ರು ಬರ್ತಾರೆ.
ಸಾರಿ ಡಿ ಕೆ ಸುರೇಶ್ ಅವರು ಬರ್ತಾರೆ ಅಲ್ವಾ? ಅವರೆಲ್ಲ ಒಂದು ದಿನ ನಾವು ಮಾಡಿದೆ ಅಂತ ಹೇಳಲ್ಲ, ಏನು ಮಾಡಲ್ಲ. ಅವರೆಲ್ಲ ಕೆಲಸ ಮಾಡಿಲ್ವಾ? ಇಪ್ಪತ್ತೆಂಟು ಜನ ಒಟ್ಟು ಐನೂರ ನಲ್ವತ್ತ್ಮೂರು ಪಾರ್ಲಿಮೆಂಟ್ ಮೆಂಬರಲ್ಲಿ ಯಾರು ರಿಪೋರ್ಟ್ ಕಾರ್ಡ್ ಮಾಡಿದ್ದಾರೆ? ಇವರೊಬ್ಬರು ಬಿಟ್ಟು. ಏನಕ್ಕೆ ರಿಪೋರ್ಟ್ ಕಾರ್ಡು? ಇವ್ರ ಸಾಧನೆ ಏನು ಅಂತ ಗೊತ್ತಾಗುತ್ತೆ. ರಿಪೋರ್ಟ್ ಕಾರ್ಡ್ ಅಂದ ತಕ್ಷಣವೇ ಅದರಲ್ಲಿ ಪಾಸಿಟಿವ್ ನೆಗೆಟಿವ್ ಥಿಂಗ್ಸ್ ಎರಡೂ ಹಾಕಬೇಕು, ಜನ ತಿಳ್ಕೊಂತಾರೆ.
ಅಂದರೆ ಚುನಾವಣೆ ಸಂದರ್ಭದಲ್ಲಿ ಜನರನ್ನ ದಾರಿ ತಪ್ಪಿಸೋ ಕೆಲಸನ ಬಿ ಜೆ ಪಿ ಮಾಡುತ್ತಾ ಅಂತ.
ಬಿ ಜೆ ಪಿ ಮಾಡುತ್ತೋ ಇಲ್ವೋ, ಈ ಸಂಸದರಂತೂ ಮಾಡ್ತಾರೆ ದಾರಿ ತಪ್ಪಿಸೋಂಥ ಕೆಲಸಗಳು. ಈಗ ನೋಡಿ, ನಮ್ಮ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕೆ ಆರ್ ಎಸ್ ಡ್ಯಾಮ್ ಕಟ್ಟಿದ್ರು, ಒಂದು ದಿನ ಎಲ್ಲ ರಿಪೋರ್ಟ್ ಕಾರ್ಡ್ ಮಾಡಿದಾರ? ಈ ಮೈಸೂರಿನಲ್ಲಿರೋ ಹಾಸ್ಪಿಟ್ಲ್ಗಳು ಸುಮಾರು ಎಲ್ ಒಂದೋ ಎರಡೋ ಈ ರಸ್ತೆಗಳು ಎಲ್ಲ ಮಾಡಿದವ್ರು ಯಾರು? ಯು ಜಿ ಡಿ ಎಲ್ಲದರಲ್ಲೂ ಈಗ ಮೈಸೂರಿನಲ್ಲಿ ಫಸ್ಟು ಎಲ್ಲೂ ಯು ಜಿ ಡಿಗಳೇನು ಪ್ರಾಬ್ಲಮ್ ಆಗಲ್ಲ, ಮಾಡಿದವ್ರು ಯಾರು? ಮಹಾರಾಜರು. ಒಂದು ದಿನ ಯಾವ್ದು ರಿಪೋರ್ಟ್ ಕಾರ್ಡ್ ಮಾಡಿದ್ದಾರೆ ಅವರು, ನಾವು ಹಿಂಗೆ ಮಾಡ್ದೋ ಏನು ಮಾಡ್ದೋ ಅಂತ. ಅವರು ಅವ್ರ ಮನೆ ದುಡ್ಡು ಅವ್ರ ಮನೆ ಚಿನ್ನ ಮಾರ್ಬಿಟ್ಟೆಲ್ಲ ಮಾಡಿದವರು. ಇವ್ರೇನು ಮಾಡಿದ್ದು? ಇವರೊಂದು ಮೂಡೋದ್ರಲ್ಲಿ ಒಂದು ಸೈಟ್ ತಗೊಂಡಿದ್ದಾರೆ, ಹೆಂಡ್ತಿನ ತಂಗಿ ಅಂತ ಹೇಳ್ಬಿಟ್ಟಿದ್ದೇನೆ. ರಿಪೋರ್ಟ್ ಕಾರ್ಡಲ್ಲಿ ಯಾಕೆ ಹಾಕ್ಲಿಲ್ಲ? ಅದು ಹಾಕ್ಬೇಕು ಅದನ್ನೂ ರಿಪೋರ್ಟ್ ಕಾರ್ಡಲ್ಲಿ, ನಾನು ಹಿಂಗೆ ಮಾಡಿದ್ದೀನಿ ಹಿಂಗಾಗಿದೆ ಅಂತ. ಅದನ್ನು ಬಿಟ್ಟು ಜನಗಳಿಗೆ ದಿಕ್ಕು ತಪ್ಪಿಸೋದು ಬೇಡ. ಮತ್ತು ಪದೇ ಪದೇ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋಕ್ಕೆ ಏನಾಗಿದೆ ನಿಮಗೆ? ಅವರು ನಿಮ್ಮ ವಯಸ್ಸಷ್ಟು ಸರ್ವೀಸು ರಾಜಕೀಯದಲ್ಲಾಗೈತೆ. ನೀವೇನು ತಿಳ್ಕೊಂಬಿಟ್ಟು ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಹೆಚ್ಚು ಮಾತಾಡಿದ್ರೆ ಒಳ್ಳೆ ರಾಜಕಾರಣಿ ಆಗ್ತೀನಿ ಅಂತ ನಿಮ್ಮ ತಪ್ಪು ಕಲ್ಪನೆ. ನೀವು ಈಗ ಆಲ್ರೆಡಿ ಅನುಭವಿಸಿದ್ರಿ. ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ವರ್ಣ ಕಾನ್ಸ್ಟಿಟ್ಯೂನ್ಸಿನಲ್ಲಾದಾಗ ಇವರು ಕ್ಯಾನ್ವಾಸ್ಗೆ ಹೋಗಿ ಸೋಮಣ್ಣ ಅವ್ರ ಜೊತೆ ಏನಾಯಿತು ಅಂತ. ಅದನ್ನೆಲ್ಲ ಬಿಟ್ಬಿಡಿ. ಮೈಸೂರಿನ ಜನ ಪ್ರಬುದ್ಧರು, ಎಲ್ಲರಿಗೂ ಗೊತ್ತಿದೆ. ರಾ ಈಗ ಇವ್ರು ಹೇಳ್ತಾರಲ್ಲ, ನಾವು ಪ್ರಧಾನಿಗಳ ಜೊತೆ ಮೋದಿಯವರು ಏನು ಮಾಡಿದ್ರು ಅಂತ. ನಾನು ತಿಳಿದಿರಂಗೆ ಮೈಸೂರಿನಲ್ಲಿ ಮೋದಿಜಿ ಮೋದಿಜಿಯವರಿಗೆ ಅತ್ಯಂತ ವಿಶ್ವಾಸದ ವ್ಯಕ್ತಿ, ಚಿರಪರಿಚಿತರು, ಬೆಂತಟ್ಟಿ ಏನಾರು ಮಾತಾಡ್ತಾರೆ ಅಂದರೆ ಅದು ರಾಮದಾಸ್ ಅವರು. ಅವ್ರು ಯಾವತ್ತೂ ಒಂದು ದಿನ ರಿಪೋರ್ಟ್ ಕಾರ್ಡ್ ಮಾಡಲಿಲ್ಲ ನನಗೆ ಮೋದಿಜಿ ಚೆನ್ನಾಗಿದ್ದಾರೆ ಅಂತ. ಸುಮ್ಮನೆ ಜನಗಳಿಗೆ ಯಾಕೆ ದಿಕ್ಕು ತಪ್ಪಿಸ್ತೀರಿ? ಯಾವತ್ತೂ ತುಂಬಿದ ಕೂಡ ತುಳ್ಕಲ್ಲ, ಖಾಲಿ ಡಬ್ಬನೇ ಜಾಸ್ತಿ ಶಬ್ದ ಮಾಡೋದು. ಆ ಥರ ಆಗಿದೆ ಅವ್ರ ಪರಿಸ್ಥಿತಿ.